ನೀವು ಪೌಡರ್ಗಳು ಹೊರಗಡೆಯಿಂದ ತರಲ್ವಾ?
ಯಾವುದು ಮಾಡೋದು? ಮನೆ ಮಸಾಲೆ, ಮನೆ ರೀತಿ, ಮನೆ ಖುಷಿ ತೋರಬೇಕು, ರುಚಿ ರುಚಿಯಾಗಿ ತಿನ್ನಬೇಕು. ಒನ್ ಮೋರ್ ಒನ್ ಮೋರ್ ಅಂತ ಇರ್ಬೇಕು. ಬರ್ತಾ ಇದೆ ಸವಿ ರುಚಿ. ರಾಹುಲ
ಯಾರು ರಾಹುಲ? ಎಲ್ಲೇ ಈ ರಾಹುಲ್?
ನೋಡಿ, ಇಲ್ಲೇ ಇದೆ ನೋಡಿ. ಯಾರದು? ಇಲ್ಲೇ ಇದೆ ನೋಡಿ, ನೋಡಿ ಕಟ್ ಹಾಂ ಹೌದು ಮೇಡಮ್, ಅವರೇ ಆನ್ ಡ್ಯೂಟಿ ಫುಲ್ಲು.
ರಾಹುಲ ಯಾವಾಗ್ಲೂ ಬ್ಯುಸಿನಾ? ಚಂದ್ರಣ್ಣ ಅವ್ರದ್ದು ಒಂದಿನದ ಲೈಫ್ ಸ್ಟೈಲ್ ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ತೋರಿಸ್ತಾ ಹೋಗ್ತೀವಿ.
ನಮ್ಮ ದಿನದ ಜೀವನ ಆ ಚಾನಲಲ್ಲೇ ನಾನೊಂದು ಬ್ರ್ಯಾಂಡ್ ಅಂಬಾಸಿಡರ್ ಆದೆ. TV ಮೆಕ್ಯಾನಿಕಾಗಿ ಕೆಲಸ ಮಾಡಿದ್ವಿ, ಪೇಪರ್ ಹಾಕಿದ್ವಿ, ಹಾಲು ಹಾಕಿದ್ವಿ. ನಾನು ಮಾಡೋ ಅಡುಗೆ, ನಾನು ಮಾಡೋ ಸ್ಟೈಲು, ನಾನು ಮಾತಾಡೋ ಮಾತು ಜನಕ್ಕೆ ಇಷ್ಟ ಆಗಿದೆ ಅಂದರೆ ಪೌಡ್ರ್ ಆಗುತ್ತೆ.
ಓಕೆ,
ಚಟಾಪಟ ಅಂತ ಮಾಡ್ತಾ ಇರೋದು, ಖುಷಿ ಖುಷಿಯಾಗಿ ರಸ ಮಾಡಿ ತೋರಿಸ್ತಾ ಇರೋದು.
ಎಸ್, ರಾಹುಲ
ರಾಹುಲ ಬೇಗ ಬಾರಪ್ಪ, ಮಸಾಲೆ ಎತ್ಬಿಡಪ್ಪ. ನೋಡಿ ಹಾಂ ನೋಡಿ ಬೆಳ್ಳುಳ್ಳಿ ಹಾಕ್ತೀನಿ.
ಇದರಿಂದೆಲ್ಲ ಫೇಮಸ್.
ತಂದೆ ತಾಯಿ 7 ಜನ, 5 ಜನ ಅಣ್ಣ ಅಕ್ಕ ತಂಗಿದ್ದೀರು, ಇಬ್ಬರು ಅಣ್ಣ ತಮ್ಮ. ಇವಾಗಂತೂ ಪ್ರಪಂಚ ನೋಡಿದೆ, ಒಂದು ಬೆಳ್ಳುಳ್ಳಿ ಕಬಾಬ್ ಮಾಡಿ, ಒಂದು ಫಟಾಫಟ್ ರಸ ನೋಡಿ, ಈ ಥರ ಮೆಡಿಸಿನ್ ಹಾಕಿ ಸುಮ್ಮನೆ ಹಿಂಗೆ ಕೊಟ್ಟೋದು, ಹಂಗೆ ಚಟಾಪಟ ಅನ್ನೋದು ಅಂತ ಒಂದು ರಸ ಮಾಡಿದೆ. 4-4.5 ಕೋಟಿ ಜನ ನೋಡಿದ್ರು. 9ನೇ ತರಗತಿಯನ್ನು ಹೋಗಿ ಅಲ್ಲಿ ಉತ್ತೀರ್ಣವಾಗದೆ ನಮ್ಮನ್ನು ಓಡಿಸಿಬಿಟ್ಟರು. ನೋಡಿ, ರಸಕ್ಕಾಗಿ ರೆಡಿ ಮಾಡಿದ್ದೀನಿ ಇದು ಮಸಾಲೆ. ಇದು ರಸಂ, ಫಟಾಫಟ್ ರಸ ಮಾಡುವ ವಿಧಾನ ಹೆಂಗೆ ಅಂತ ತೋರಿಸ್ತೀವಿ.
ಏನ್ ರಸಕ್ಕೆ ಸರ್? ರಸಂಗೆ.
ಇದು ಮಟನ್ ಸಾರು ಹಾಗೂ ತಲೆ ಮಾಂಸಕ್ಕೆ ಹಾಗೂ ಬೋಟಿಗೆ ಆಗುವಂಥ ಮಸಾಲೆ. ಇದು ನಾಟಿ ಕೋಳಿ ಸಾರಿಗಾಗುವಂಥ ಮಸಾಲೆ. ಒನ್ ಮೋರ್ ಒನ್ ಮೋರ್ ಅಂತ ಇರ್ಬೇಕು. ಬರ್ತಾ ಇರಿ, ನಿಮ್ಮ ಪ್ರೀತಿ ತರ್ತಾ ಇರಿ.
ಇವತ್ತು ನಾವು ಸಂದರ್ಶನ ಮಾಡ್ಲಿಕ್ಕೆ ಹೊರಟಿರೋ ವ್ಯಕ್ತಿ ಹೊಸ ರೆಸಿಪಿನ ತಮ್ಮದೇ ಆದ ಶೈಲಿಲಿ ಕರ್ನಾಟಕ ಜನತೆಗೆ ಇಂಟ್ರೊಡ್ಯೂಸ್ ಮಾಡಿದ್ದು. ತಳ್ಳೋ ಗಾಡಿಲಿ ಎಗ್ ರೈಸ್ ಆಗ್ತಾ ಇದ್ದಂಥ ವ್ಯಕ್ತಿ ಇವತ್ತು ಖಾಸಗಿ ವಾಹಿನಿ ಚಾನಲಲ್ಲಿ ಒಂದು ಅಡುಗೆ ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ಅವರೇ bellulli kabab Chandru. ಅವರನ್ನ ಲೈಫ್ ಸ್ಟೋರಿನ ಕೇಳೋಣ ಅಂತ ನಾವು ಬಂದಿದ್ದೀವಿ. ನಮ್ಮ ಚಾನಲ್ ಮುಖಾಂತರ ನಿಮಗೂ ಕೂಡ ಅವ್ರ ಕತೆ ಇನ್ಸ್ಪೈರ್ ಆಗುತ್ತೆ. ಯಾರೆಲ್ಲ ಹೋಟೆಲ್ ಬಿಸ್ನೆಸ್ ಮಾಡಬೇಕು ಅಂತ ಇದ್ದೀರೋ ಅವ್ರಿಗೆಲ್ಲ ಒಂದು ಸ್ಫೂರ್ತಿದಾಯಕ ಸ್ಟೋರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆಲ್ರೆಡಿ ನಾವು ಅವ್ರ ಹೋಟೆಲ್ ಹತ್ರ ಇದ್ದೀವಿ. ಇನ್ನೊಂದು ವಿಷಯ ಗೊತ್ತಾ, ಅವ್ರ ಹೋಟೆಲ್ ಕೆಳಗಡೆ ಇದೆ, ಅವ್ರ ಮನೆ ಮೇಲೆ ಇದೆ. ಚಂದ್ರಣ್ಣ ಅವ್ರದ್ದು ಒಂದಿನದ ಲೈಫ್ ಸ್ಟೈಲ್ ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ತೋರಿಸ್ತಾ ಹೋಗ್ತೀವಿ.
ನಮ್ಮ ದಿನದ ಜೀವನ.
ಸರ್, ಆಲ್ರೆಡಿ ಮಾರ್ಕೆಟ್ಗೆ ಹೋಗಿ ಬಂದಾಯ್ತು, ನೆಕ್ಸ್ಟ್ ಏನು?
ಹೌದು ಮೇಡಮ್. ಈಗ ನಾವು ಎಲ್ಲ ಮಸಾಲೆಗಳನ್ನ ಎಲ್ಲ ಪರಿಶುದ್ಧವಾಗಿ ಮಾಡ್ತೀವಿ. ಎಲ್ಲ ನೋಡಿ ಹೆಂಗೆ ಮಾಡ್ತೀವಿ, ಯಾವ ಥರ ಸ್ವಚ್ಛತೆಯಿಂದ ಇರುತ್ತೆ, ಆ ರುಚಿ ಬರಬೇಕು ಅಂದರೆ ಸ್ವಚ್ಛತೆ ಇಂಪಾರ್ಟೆಂಟು. ಈಗೆಲ್ಲ ರೆಡಿಯಾಗಿದೆ, ಕೆಳಗಡೆ ಹೋಗೋಣ, ಅಡುಗೆ ಮಾಡೋದು ತೋರಿಸೋಣ. ನೋಡಾದ್ಮೇಲೆ ನೀವು ಹೇಳಲೇಬೇಕು ಹೆಂಗಿತ್ತು ಅಂತ. ಬನ್ನಿ ಕೆಳಗೆ ಬರ್ತಾಯಿರಿ, ನಿಮ್ಮ ಪ್ರೀತಿ ತರ್ತಾಯಿರಿ.
ಓಕೆ, ನಾವು ರೆಡಿ, ನೀವು ರೆಡಿನಾ? Super super dialogue, dialogue king Chandranna ಅವರು.
ಬನ್ನಿ ಬನ್ನಿ. ಯಾವ ಡೈಲಾಗ್ ಹೇಳಿ ಮೇಡಮ್.
ಇದು ಚಂದ್ರಣ್ಣ ಅವರ ಹೋಟೆಲ್ ಎಂಟ್ರಿ.
ಹೌದು, ಇದು ನಮ್ಮ ಹೋಟೆಲು. ಈಗ ನಮ್ಮ ಅಡುಗೆ ಮನೆಗೆ ಹೋಗೋಣ, ಹೆಂಗೆ ಮಾಡ್ತೀವಿ, ಯಾವ ಥರ ರುಚಿ ತೋರಿಸ್ತೀವಿ ಅಂತ. ಬನ್ನಿ, ನಿಮ್ಮ ಪ್ರೀತಿ ತನ್ನಿ.
ಎಸ್, ಚಂದ್ರಣ್ಣ ಅವ್ರದ್ದು ಒಂದಿನದ ಲೈಫ್ ಸ್ಟೈಲ್ ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ತೋರಿಸ್ತಾ ಹೋಗ್ತೀವಿ.
ನಮ್ಮ ದಿನದ ಜೀವನ.
ಅಪ್ಪು ಅವರು, ರಾಜ್ಕುಮಾರ್ ಅವರು, ರಜನಿಕಾಂತ್ ಎಲ್ಲರ ಫೋಟೋಸು ಇಲ್ಲೇ ಇದೆಯಲ್ಲ.
ಹಾಂ ನೋಡಿ ರಾಹುಲ
ಯಾರು ರಾಹುಲ? ಎಲ್ಲೇ ರಾಹುಲ್?
ನೋಡಿ, ಇಲ್ಲೇ ಇದೆ ನೋಡಿ, ಇಲ್ಲೇ ಇದೆ ನೋಡಿ. ನೋಡಿ ಕಟ್ ಹಾಂ ಹೌದಾ ಮೇಡಮ್, ಅವರೇ ಆನ್ ಡ್ಯೂಟಿ ಫುಲ್ಲು.
ರಾಹುಲ ಯಾವಾಗ್ಲೂ ಬ್ಯುಸಿನಾ? ಓಕೆ, ರಾಹುಲ್ ಅವ್ರು ಯಾವಾಗ್ಲೂ ಕಟ್ ಮಾಡ್ತಾ ಇದ್ದಾರೆ, ರೆಡಿ ಮಾಡ್ತಾ ಇರ್ತಾರೆ. ನಿಮ್ ರೈಟ್ ಹ್ಯಾಂಡಾ?
ಹಾಂ ರೈಟ್ ಹ್ಯಾಂಡ್ ಮೇಡಮ್, ಬಲಗೈ ಬಂಟ ಅಂತಾರಲ್ಲ ಕನ್ನಡದಲ್ಲಿ, ಆ ಥರ.
ಓಕೆ, ಆ ರೀತಿಯಾಗಿ.
ನೋಡಿ ಮೇಡಮ್, ಈಗ ರಸಂ ಪುಡಿ ಸಿಗಿಯುತ್ತೆ ನೋಡಿ. ರಸಕ್ಕಾಗಿ ರೆಡಿ ಮಾಡಿದ್ದೀನಿ ಇದು ಮಸಾಲೆ.
ಏನ್ ರಸಕ್ಕೆ ಸರ್?
ಇದು ರಸಂ, ಪಟಾಫಟ್ ರಸ ಮಾಡುವ ವಿಧಾನ ಹೆಂಗೆ ಅಂತ ತೋರಿಸ್ತೀವಿ.
ರಸಂಗೆ.
ಇದಕ್ಕೆ ರಸಕ್ಕೆ ನೋಡಿ ನಾವೆಲ್ಲ ಜೀರಿಗೆ, ಮೆಣಸು, ಸ್ವಲ್ಪ ಮೆಂತ್ಯ, ಗುಂಟೂರು ಮೆಣಸಿನ್ಕಾಯಿ, ಚಿಕ್ಕಬಳ್ಳಾಪುರ ಮೆಣಸಿನ್ಕಾಯಿ ಹಾಕಿದ್ದೀವಿ. ಇದು ಬಂದು ಕೋಳಿ ಸಾರಿಗೆ.
ಓಕೆ,
ಇದಕ್ಕೆಲ್ಲ ಚಕ್ಕೆ, ಲವಂಗ, ಅನಾನಸುವ, ಮರಾಠಿ ಮೊಗ್ಗು, ಜಾಕಾಯಿ ಎಲ್ಲ ಹಾಕಿರ್ತೀವಿ. ಇದು ಮಟನ್ ಸಾರು ಹಾಗೂ ತಲೆ ಮಾಂಸಕ್ಕೆ ಹಾಗೂ ಬೋಟಿಗೆ ಆಗುವಂಥ ಮಸಾಲೆ. ಇದು ನಾಟಿ ಕೋಳಿ ಸಾರಿಗಾಗುವಂಥ ಮಸಾಲೆ ನೋಡಿ, ಇದು ನಾಟಿ ಕೋಳಿ ಸಾರು. ಇದು ಬಂದು ಗ್ರೀನ್ ಮಸಾಲೆಗಾಗುವಂಥದ್ದು. ಅದು ಬಂದು ಮಟನ್ ಬಿರಿಯಾನಿ, ಎಲ್ಲ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿಗೆ ಬೇಕಾಗಿರೋ ಮಸಾಲೆ.
ನೀವು ಪೌಡರ್ಗಳು ಹೊರಗಡೆಯಿಂದ ತರಲ್ವಾ?
ಯಾವುದು ಮಾಡೋದಿಲ್ಲ ನೋಡಿ. ಎಲ್ಲ ನೋಡಿ ಹಿಂಗೆ ಇಟ್ಕೊಂಡಿದ್ದೀವಿ. ರಾತ್ರಿ ಹೊತ್ತು ಎಲ್ಲ ಈ ಥರ ಸೆಟಪ್ ಮಾಡಿ ಇಟ್ಕೊಂಡ್ಬಿಡ್ತೀವಿ.
ಓಕೆ,
ಬೆಳಿಗ್ಗೆ ಬರ್ತೀವಿ, ನೋಡಿ ನಮ್ಮ ದಿನಚರಿ ತೋರಿಸ್ತೀನಿ ಹೆಂಗೆ ಅಂತ. ಇನ್ನೆಲ್ಲ ನೀಟಾಗಿ ಹುರಿತೀವಿ, ನೀಟಾಗಿ ರುಬ್ತೀವಿ. ಎಲ್ಲ ಹೆಂಗೆ ಮಾಡ್ತೀವಿ ಅಂತ ನಿಮಗೆಲ್ಲ ಪ್ರತಿ ಒಂದು ಕ್ಷಣನೂ ತೋರಿಸ್ತೀನಿ ನೋಡಿ. ನಾವು ಮಾಡೋದು ಸುಮ್ಮನೆ ಪೌಡ್ರ್ ಹಾಕ್ತೀವಿ, ಅದಾಕ್ತೀವಿ, ಇದಾಕ್ತೀವಿ, ಯಾವುದೂ ಇಲ್ಲ. ಮನೆ ಮಸಾಲೆ, ಮನೆ ರೀತಿ, ಮನೆ ಖುಷಿ ತೋರಬೇಕು, ರುಚಿ ರುಚಿಯಾಗಿ ತಿನ್ನಬೇಕು.
ಅಷ್ಟೇ. ಹಾಗಾದ್ರೆ ನೀವು ಸಪ್ರೇಟ್ ಸಪ್ರೇಟ್ ಒಂದೊಂದಕ್ಕೂ ಮಸಾಲ ರೆಡಿ ಮಾಡ್ತೀರಾ?
ಹೌದು ಮೇಡಮ್.
ಇದೆಲ್ಲ ರೆಸಿಪೀಸ್ ನೀವೇನಾ ಅಥವಾ ಯಾರಿಂದ ನೋಡಿ ಕಲ್ತಿದ್ದು ಸರ್?
ಇದು ನಮ್ಮ ತಾಯಿ ಇದಕ್ಕೆಲ್ಲ ಗುರು ನಮ್ಮ ಮದರು. ನಾವು ಇದಕ್ಕೆಲ್ಲ ಇಂಪ್ರೆಷನ್ ನಮ್ಮ ತಾಯಿಯವರು.
ನಿಮ್ಮ ತಾಯಿಯವರು ಇನ್ಸ್ಪಿರೇಷನ್?
ರುಚಿ ನೋಡಿ, ಶುಚಿ ನೋಡಿ ತುಂಬ ಖುಷಿ ಪಟ್ಟಿದ್ದು ಯಜಮಾನರು. ಯಜಮಾನ್ರು ಅಂದರೆ ಅವ್ರನ್ನ ನಾಮಧೇಯ ನಾವು ಮಾಡೋಕ್ಕಾಗಲ್ಲ, ಗೊತ್ತಾಗಬೇಕು. ನಮ್ಮ ಯಜಮಾನರು ಅಂದರೆ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರು.
ಹಾಂ,
ಅವ್ರು ತಿಂದರು, ನಾವು ಹೋಟ್ಲು ಮಾಡಿದ್ವಿ.
ಓಕೆ.
ನಮ್ಮ ಬಾಸ್ ಬಿಡಿ, ನಮ್ಮ ಬಾಸು ನಮ್ಮದು ಬಾಂಧವ್ಯಗಳೇ ಬೇರೆ. ಅವರ ಪ್ರೀತಿ, ಆ ವಿಶ್ವಾಸ, ಆ ಮನೆ ಋಣ, ಆ ವಿಶ್ವಾಸ ತೋರಿಸಿದ್ರಿಂದ ನಾವು ಇವತ್ತು ಈ ಮಟ್ಟಕ್ಕೆ ಬೆಳೆಯೋಕ್ಕೆ ಸಾಧ್ಯ ಆಯಿತು. ನಾವು ಏನೋ ಒಂದು ಬಣ್ಣ ಹಚ್ಕೊಂಡು ಸಿನಿಮಾದಲ್ಲಿ ಏನೋ ಕೆಲಸ ಮಾಡ್ಕೊಂಡು ಇದ್ವಿ. ಸಿನಿಮಾ ಬೇಜಾರಾಯಿತು, ಒಂದು ಹೋಟ್ಲು ಮಾಡೋಣ ಅಂತ ಮಾಡಿದೆ. ಆ ಉದ್ಯೋಗ ಚೆನ್ನಾಗಿ ಕೈ ಎತ್ತಿದೆ. ನಾವು ಒಳ್ಳೆ ರುಚಿ ಕೊಡಬೇಕು ನೋಡಿ. ಈ ಥರ ಯಾವುದೂ ರೆಡಿಮೇಡ್ ಮಸಾಲೆ ಇರಲ್ಲ. ಮನೆ ಮಸಾಲೆ ಮಾಡೋದ್ರಿಂದ 33 ವರ್ಷ ಇದರಲ್ಲೇ ಸ್ವಿಮ್ಮಿಂಗ್ ಮಾಡಿದ್ವಿ, ಇದರಲ್ಲೇ ಆಟ ಆಡಿದ್ವಿ, ಇದರಲ್ಲೇ ರುಚಿ ರುಚಿಯಾಗಿ ತೋರಿಸಿದ್ವಿ. ಇವಾಗಂತೂ ಪ್ರಪಂಚ ನೋಡಿದೆ. ಒಂದು ಬೆಳ್ಳುಳ್ಳಿ ಕಬಾಬ್ ಮಾಡಿ, ಒಂದು ಫಟಾಫಟ್ ರಸ ನೋಡಿ, ಈ ಥರ ಮೆಡಿಸಿನ್ ಹಾಕಿ ಸುಮ್ಮನೆ ಹಿಂಗೆ ಕೊಟ್ಟೋದು, ಹಂಗೆ ಚಟಾಪಟ ಅನ್ನೋದು ಅಂತ ಒಂದು ರಸ ಮಾಡಿದೆ. 4-4.5 ಕೋಟಿ ಜನ ನೋಡಿದ್ರು. ಇದೆಲ್ಲ ಬಾಂಧವ್ಯ ಬೆಳೆಯುತ್ತಲ್ಲ, ಆ ರುಚಿ ಕೊಟ್ರೇ ಶುಚಿ ಆಗೋದು, ನಿಮ್ಮ ಪ್ರೀತಿ ಬೆಳೆಯೋದು.
ನೀವೇನೇ ಚಟಾಪಟ ಅಂತ ಎಲ್ಲ ನೀವೇನೇ ಹೆಸರಿಟ್ಟಿದ್ದ?
ಎಲ್ಲ ನಮ್ಮದೇ ಮೇಡಮ್ ಅದೆಲ್ಲ ಯಾವುದು no.
One more, one more.
One more one more ಅಂದಿದ್ದು, ಚಟಾಪಟ ಅಂತ ತಿಂದಿದ್ದು, ರುಚಿ ತಿನ್ನಿ ಶುಚಿ ಮಾಡಿ ಅಂತ ಹೇಳಿದ್ದು. ಒಂದು ಅಡುಗೆ ಮಾಡುವಾಗ ಖುಷಿ ಖುಷಿಯಾಗಿ ಮಾಡಿ, ಯಾವುದು ಕಷ್ಟ ಅಲ್ಲ, ಈಸಿ ಕೆಲಸ. ನೋಡ್ಕೊಳ್ಳಿ ಹೆಂಗೆ ಮಾಡೋದು. ಈಸಿ ಕೆಲಸ ಅಂದಾಗ ನೀವು ಮನೇಲಿ ಒಂದು 50 ಜನಕ್ಕೆ ಅಡುಗೆ ಮಾಡಬೇಕಂದ್ರೆ ಈ ಥರ ಸಿಸ್ಟಮ್ ಇಟ್ಕೊಬೇಕು, ಮನೇಲಿ ಮಸಾಲೆ ಹಾಕೋಬೇಕು. ನಾನು 1 kg ತೋರಿಸ್ತೀನಿ, ಅರ್ಧ kg, ಅರ್ಧ kgನೇ 100 kg ಆಗುತ್ತೆ, ಈ ಥರ ಎಲ್ಲ ಕಲ್ತಿದ್ದೀನಿ. ಕಲ್ತ್ಕೊಂಡು ಪ್ರಪಂಚಾದ್ಯಂತ ಅಡುಗೆ ಕಲ್ತಿದ್ದಾರೆ.
ಅಂದ್ರೆ ಪ್ರತಿದಿನನೂ ಫ್ರೆಶ್ ಆಗಿ ಮಾಡ್ಕೊಳ್ಳೋದು ನೀವು?
ನಾವು ಯಾವುದು ನಮ್ಮಲ್ಲಿ ಪೌಡ್ರಲ್ಲ ಇದು.
ಈ ಪೌಡರ್ ಕೂಡ
ಇನ್ನು ನೋಡ್ತಾ ಇರ್ತೀರ ಪ್ರೊಸೆಸಿಂಗ್ ಏನೇನು ಆಗ್ತಾ ಇರುತ್ತೆ.
ನಾನು ಅನ್ಕೊಂಡೆ ಇದು ರಸಂಗೆ ಪೌಡರ್ ರೆಡಿ ಮಾಡ್ತಾ ಇದ್ದೀರಾ ಅಂತ.
ಈ ಪೌಡ್ರ್ ಮಾಡ್ತೀವಿ, ಪೌಡ್ರು ಮಾಡಲ್ಲ, ಇದನ್ನ ಹಿಂಗೆ ರುಬ್ತೀವಿ ಗ್ರೈಂಡ್ರಲ್ಲಿ ಹಾಕಿ.
ಓಕೆ.
ಹಾಂ, ಯಾವುದು ಕುಟ್ಟೋದಾಗಲಿ ಇದಾಗಲಿ, ಯಾಕಂದರೆ ಸ್ವಾದ ಅದರಿಂದನೇ ಬರೋದು.
ಹಾಗಾದ್ರೆ ನಮ್ಮ ಚಂದ್ರಣ್ಣ ಸರ್ದೇ ಸ್ಪೆಷಾಲಿಟಿ ಹಾಗಾದ್ರೆ ರೆಸಿಪೀಸ್ದಲ್ಲಿ.
ಅದು ಹೌದು ಮೇಡಮ್, ಹೌದು. ಯಾವುದಕ್ಕೆ ಸ್ಪೆಷಾಲಿಟಿ ಅಲ್ಲ, ಇದು ಹಳೆ ಟ್ರೆಡಿಷನಲ್. ಇದು ಮನೇಲಿ ಏನು ಮಾಡ್ತಾಯಿದ್ರು ಅದನ್ನು ನಾವು ಸೃಷ್ಟಿ ಮಾಡ್ಕೊಂಡು ಮಾಡ್ತಾ ಇರೋದು. ಅದೇ ನೋಡಿ, ಇವಾಗ ಇದಕ್ಕೆ ಇದು ಹಾಕಿದ್ದೀನಿ. ಇವಾಗ ಇದಕ್ಕೊಂದು ಸ್ವಲ್ಪ ಟೊಮೊಟೊ ಹಾಕ್ತೀನಿ, ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತೀನಿ.
ಇದಂತೂ ಮಿಸ್ಸೇ ಇಲ್ಲಪ್ಪ, ಇದರಿಂದೆಲ್ಲ ಫೇಮಸ್.
ನೋಡಿ ನೋಡಿ ಬೆಳ್ಳುಳ್ಳಿ ಹಾಕ್ತೀನಿ. ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಇರೋಂಥ ಬೆಳ್ಳುಳ್ಳಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ಕರಿಬೇವು ಹಾಕ್ತೀವಿ.
ಸರ್, ಕ್ವಾಂಟಿಟಿ ಎಲ್ಲ ನಿಮಗೆ ಅಂದಾಜು ಸಿಗ್ತಾ ಇದೆಯಾ?
ನಮ್ಗೆ ಲೆಕ್ಕಾಚಾರನೇ ನೋಡಿ, ಇದೆಲ್ಲ ನಾವು ಕೈ ಹಿಡಿ ಲೆಕ್ಕ. 14 ಮೆಣಸಿನ್ಕಾಯಿ ಬರುತ್ತೆ. ಹಾಂ, ಆಮೇಲೆ ನೋಡಿ ಒಂದು ಕೈ ಹಿಡಿ ಅಂದರೆ ಕೊತ್ತಂಬರಿ ಬರುತ್ತೆ, ಆಯಿತಾ?
ಹಾಂ ಹಾಂ
ಸೊ ನೋಡಿ, ಇದನ್ನೆಲ್ಲ ಹಾಕೋದು, ಖುಷಿಯಾಗಿ ರುಬ್ಬೋದು. ಇದು ಒಗ್ಗರಣೆ ಕೊಡೋದಕ್ಕಂತ ನೋಡಿ, ಇದಕ್ಕೆ ಜೀರಿಗೆ, ಮೆಣಸು, ಮೆಂತ್ಯ ಎಲ್ಲ ಹಾಕಿದ್ದೀನಿ.
ಓಕೆ.
ಇದಕ್ಕೊಂಚೂರು ಬೆಳ್ಳುಳ್ಳಿ ಹಾಕ್ತೀನಿ.
ಮೆಂತ್ಯ ಹಾಕಿದ್ರೆ ಕೈ ಬರಲ್ವಾ?
ಇಲ್ಲ ಇಲ್ಲ, ಏನು ಬರಲ್ಲ, ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಯಾವುದು ಕೈ ಬರಲ್ಲ.
ಓಕೆ.
ನೋಡಿ, ಸ್ವಲ್ಪ ಕರಿಬೇವು ಹಾಕ್ಕೊಂಡು ಮಿಕ್ಸಿಲಿ ಅಂದರೆ ಪೌಡ್ರು ರೆಡಿ ಆಗುತ್ತೆ.
ಹೇಗಂದ್ರೆ?
ಅಂದರೆ ಪೌಡ್ರ್ ಆಗುತ್ತೆ.
ಓಕೆ,
ಚಟಾಪಟ ಅಂತ ಮಾಡ್ತಾ ಇರೋದು, ಖುಷಿ ಖುಷಿಯಾಗಿ ರಸ ಮಾಡಿ ತೋರಿಸ್ತಾ ಇರೋದು.
ಎಸ್.
ರಾಹುಲ ಬೇಗ ಬಾರಪ್ಪ, ಮಸಾಲೆ ಎತ್ಬಿಡಪ್ಪ.
ರಾಹುಲ, ನೀವ್ ಹೇಳ್ತಾ ಇದ್ರಿ ನಿಮ್ಮ ಜರ್ನಿ ಸ್ಟಾರ್ಟ್ ಆಗಿದ್ದು ನಿಮ್ಮ ತಾಯಿಯಿಂದ, ತಾಯಿ ಹೇಳ್ಕೊಡ್ತಾ ಇದ್ರು ಅವರಿಂದ.
ಹೌದು ಹೌದೌದು ಹೌದೌದು.
ನಿಮ್ಮ ತಾಯಿಯವರು ಏನಾರು ಹೋಟೆಲ್ ಇಂಡಸ್ಟ್ರಿ ಇಟ್ಟಿದ್ರಾ?
ಯಾರೂ ನಮ್ಮ ಹೋಟೆಲ್ ಇಂಡಸ್ಟ್ರಿ ಇಲ್ಲ ಮೇಡಮ್. ನಾವು ಸಿನಿಮಾದಲ್ಲಿ ಇದ್ದೆ.
ಅಲ್ಲಿ ಹೆಂಗೆ ಸರ್ ನೀವು ಸಿನಿಮಾಗೆ ಎಂಟ್ರಿ ಕೊಟ್ಟಿದ್ದು? ಅದಕ್ಕಿಂತ ಮುಂಚೆ ನಿಮ್ಮ ಫ್ಯಾಮಿಲಿ ಹಿನ್ನೆಲೆ ಏನು?
ನಮ್ಮಲ್ಲಿ ಯಾರೂ ಹೋಟ್ಲ್ ಇಂಡಸ್ಟ್ರಿಯಲ್ಲಿ ಇರಲಿಲ್ಲ. ನಮ್ಮ ತಾಯಿಯವರು ಒಂದು ಅಂಗಡಿ ನೋಡ್ಕೋತಾ ಇದ್ದರು, ನಮ್ಮ ತಂದೆಯವ್ರದ್ದು ಸೈಕಲ್ ಶಾಪ್ ಇತ್ತು.
ಎಲ್ಲಿ? ಬೆಂಗಳೂರಲ್ಲೇ?
ಈ ಬೆಂಗಳೂರು ನಾವು ಹುಟ್ಟಿ ಬೆಳೆದೆಲ್ಲ ಇಲ್ಲೇ, 1.5 ಕಿಲೋಮೀಟರ್ ಶಿವಾನಂದ ಸರ್ಕಲ್ ಆಜುಬಾಜಲ್ಲೇ.
ಹ್ಮ್
ವಿದ್ಯಾಭ್ಯಾಸ ಆಗಿದೆ 2 ಕಿಲೋಮೀಟ್ರಲ್ಲಿ.
ಹ್ಮ್
ಈಗ ಹುಟ್ಟಿದ್ದು KC general ಹಾಸ್ಪಿಟ್ಲಲ್ಲಿ.
ಹ್ಮ್
ಈ ಥರ ಎಲ್ಲ ನಮ್ಮ ಜರ್ನಿ ನಡ್ಕೊಂಡು ಬಂತಾಯಿತ್ತು. ಸ್ವಲ್ಪ ಬಂದ್ವಿ, TV ಮೆಕ್ಯಾನಿಕಾಗಿ ಕೆಲಸಕ್ಕೆ ಸೇರಿದ್ವಿ.
ಏನು ಓದಿದ್ದು?
85 ನೈನ್ತೆ ಮೇಡಮ್. 9ನೇ ತರಗತಿಯನ್ನು ಹೋಗಿ ಅಲ್ಲಿ ಉತ್ತೀರ್ಣವಾಗದೆ ನಮ್ಮನ್ನು ಓಡಿಸಿಬಿಟ್ಟರು.
ಫೇಲು.
ಹೌದು. ಅಲ್ಲಿಂದ ಕಾರಣಗಳಿಂದ ಒಂದೊಂದೇ ಒಂದೊಂದೇ ಕೆಲಸ ಹುಡುಕೊಂಡು ನಮ್ಮ ದಿನಚರಿಗಳು. ನಾವು ಮನೇಲಿ ತುಂಬ ಚೆನ್ನಾಗಿದ್ದರು ಫಾದರು ಮದರೆಲ್ಲ. ನಾವು ಒಂದು ಯಾವುದೋ ಒಂದು ಸ್ವಯಂ ಉದ್ಯೋಗ ಮಾಡಬೇಕು ಅಂತ 85 ಕೈ ಹೋದ್ರಿ. ನಮ್ಮ ತಂದೆ ತಾಯಿ ದುಡ್ಡನ್ನು ಏನೂ ಮುಟ್ಟದೆ ನಮ್ಮ ನಮ್ಮ ಕೆಲಸವನ್ನು ನಾವು ಶಿರಸಾವಹಿಸಿ ಮಾಡಿದ್ದಕ್ಕೆ ನನಗೆ ಅಮ್ಮನ 85 ಅಂದರೆ ಒಂದು ಮೋರ್ ದೆನ್ ಒಂದು 16 ಇಯರ್ಸ್ ಆಗಿತ್ತು.
ಎಷ್ಟು ವರ್ಷ ಅವಾಗ ನಿಮಗೆ? ಸರ್, 16 ಇಯರ್ಸ್ಗೆ ನಿಮಗೆ ಆ ರೀತಿ ಮೆಚುರಿಟಿ ಬಂತಾ?
ಮೆಚುರಿಟಿ ಬಂದು ಬದುಕಬೇಕು ನಾವು. 4 ಜನ ಮುಂದೆ ನಾವೇ ನಾವು ದುಡಿದು ಬದುಕಿದ್ರೆ ಅದಕ್ಕೆ ಸಾರ್ಥಕತೆ ಇರುತ್ತೆ ಅಂತ ಹೇಳಿ ಬಿಟ್ವಿ.
ಹ್ಮ್.
TV ಮೆಕ್ಯಾನಿಕಾಗಿ ಕೆಲಸ ಮಾಡಿದ್ವಿ, ಪೇಪರ್ ಹಾಕಿದ್ವಿ, ಹಾಲು ಹಾಕಿದ್ವಿ, ಮಜ್ಜಿಗೆ ಮಾರಿದ್ವಿ. ನಮ್ಮ ಮನೇಲೆಲ್ಲ ಬೈತಾಯಿದ್ರು, ನಿನಗೆ ಯಾಕೆ ಬೇಕು ಬಿಡಿ, ನಾನು ದುಡಿತೀನಲ್ಲ, ನಾನು ಓದಲಿಲ್ಲ. ಸೊ ಓದಿಲ್ಲ ಅಂದಾಗ ತಂದೆ ತಾಯಿ 7 ಜನ, 5 ಜನ ಅಣ್ಣ ಅಕ್ಕ ತಂಗಿದ್ದಿರು, ಇಬ್ಬರು ಅಣ್ಣ ತಮ್ಮ.
ಎಷ್ಟು ಜನ ಮಕ್ಕಳು ನಿಮ್ಮ ತಂದೆ ತಾಯಿಗೆ?
ಸೊ ಹಂಗೆ ಮಾಡ್ಕೊಂಡು ಬರ್ತಾಯಿದ್ದೆ. 87ರಲ್ಲಿ ಸಿನಿಮಾಗೆ ಸೇರಿದೆ.
ಸಿನಿಮಾಗೆ ಹೇಗೆ ಸರ್ ಚಾನ್ಸ್ ಸಿಕ್ಕಿದ್ದು?
ಸಿನಿಮಾ ಚಾನ್ಸ್ ಸಿಕ್ಕಿದ್ದು ಅಂದರೆ ನಮ್ಮ ಮನೆ ಮಾಡಿ ಮೇಲೆ ಒಬ್ಬರು ಶಿವು ಅಂದ್ಬಿಟ್ಟು ಒಂದು ಪ್ರೊಡಕ್ಷನ್ ಬಾಯ್ ಇದ್ದರು.
ಹ್ಮ್.
ಅವ್ರು ರಾಜ್ಕುಮಾರ್ ಅವ್ರ ಕಂಪ್ನಿಲಿ ಕೆಲಸ ಮಾಡ್ತಾಯಿದ್ರು. ನಾವು ಅಲ್ಲಿ ಏನೋ ಟ್ರೈ ಮಾಡಿ ಅಲ್ಲಿ ಹಿಂಗಿಂಗೋ ಸೈಕಲ್ ಹೊಡೆದು ಅಲ್ಲಿ ಒಳಗಡೆ ಹೋದ್ವಿ. ಒಳ್ಳೆಯ ಹೆಸರು ಸಂಪಾದನೆ ಮಾಡಿದ್ವಿ, ಒಳ್ಳೆ ಪ್ರೀತಿ ಬೆಳೀತು. ಆ ಮನೇಲಿ ನಮಗೆ ತುಂಬ ಒಂದು ಬಾಂಡಿಂಗ್ ಬೆಳೀತು.
ಓಕೆ.
ಒಂಥರ ಮನೆ ಮಗನ ಥರ ನೋಡ್ಕೋತಾಯಿದ್ರು. ಸೊ ಹಂಗೆ ಮಾಡ್ಕೊಂಬರ್ತಾಯಿದ್ದಾಗ ಒಂದಿನ ಇಲ್ಲೇ ದೇವತಾ ಮನುಷ್ಯ ಶೂಟಿಂಗ್ ಮಾಡ್ತಾಯಿದ್ವಿ. ನಮ್ಮ ಮೇಕಪ್ ಕಲಾವಿದರು ಎಲ್ಲರೂ ಸೇರಿಕೊಂಡು ನಮ್ಮನೆ ಶೇಷಾದ್ರಿಪುರಮು ಅಲ್ಲಿ ಊಟ ಮಾಡೋಣ ಅಂತ ಊಟಕ್ಕೆ ಹೋದ್ವಿ, ಕರ್ಕೊಂಡು ಹೋದೆ. ನಮ್ಮ ತಾಯಿ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು.
ಆಲ್ರೆಡಿ ನಿಮ್ಮದು ಓನ್ ಮನೆ ಇತ್ತು?
ಸ್ವಂತ ಮನೆ ಶೇಷಾದ್ರಿಪುರಮಲ್ಲಿ ಸ್ವಂತ ಮನೆ.
ಅಲ್ಲ, ಸ್ವಂತ ಮನೆ ಇದ್ದು ನೀವು ಪೇಪರ್ ಹಾಕ್ತಾ ಇದ್ರಿ?
ಪೇಪರ್ ಹಾಕ್ತಿದ್ವಿ, ಹಾಲು ಹಾಕಿದ್ದೀವಿ, ಮಜ್ಜಿಗೆ ಮಾರಿದ್ದೀವಿ. ಎಲ್ಲೋ ಒಂದು 600 ರೂಪಾಯಿ ಕೆಲಸ ಖಾಲಿ ಇದೆ ಅಂತ ಅವಾಗೆಲ್ಲ ಪ್ರಜಾವಾಣಿಲಿ ಬರ್ತಾಯಿದ್ದು. ಅದು ಆರ್ಟಿಕಲ್ ನೋಡ್ಕೊಂಡು ಹೋಗಿ ಕೆಲ್ಸಕ್ಕೆ ಸೇರಿದೆ. ಅಲ್ಲಿ ಹೋದಾಗ ಮಸಾಜ್ ಸೆಂಟ್ರು, ಮಸಾಜೆಲ್ಲ ಮಾಡಿ ಈ ಎಕ್ಸಸ್ ಆಫ್ ಹೀಟ್ ಆಗಿ ಬಾಡಿ ಎಲ್ಲ ಇನ್ಫೆಕ್ಷನ್ ಆಗಿಬಿಟ್ಟಿತ್ತು. ಅದೆಲ್ಲ ಬಿಟ್ಟು TV ಮೆಕ್ಯಾನಿಕ ಕೆಲಸಕ್ಕೆ ಸೇರಿದೆ. ಒಂದೊಂದೇ ಒಂದೊಂದೇ ಮಾಡ್ಕೊಂಬರ್ತಾಯಿದ್ದೆ. ಸ್ವಲ್ಪ ಏನೋ ಒಂದು ಅಡಚಣೆಗಳಾಗಿ ಸಿನಿಮಾ ಜಂಪ್ ಆದೆ.
ಹ್ಮ್ ಹ್ಮ್.
ಸಿನಿಮಾದಲ್ಲಿ ಒಂದು ಉತ್ತುಂಗಕ್ಕೆ ಹೋದೆ. ಆ ಕಂಪ್ನಿಲಿ ಕೆಲಸಕ್ಕೆ ಸೇರಿದೆ. ಹಂಗೆ ಮಲಾಶಿಯವ್ರ ಮೇಕಪ್ ಮ್ಯಾನ್ ಆದೆ, ಮೇಕಪ್ ಮ್ಯಾನ್ ಪ್ಲಸ್ ಮ್ಯಾನೇಜರ್ ಆದೆ.
ಮಲೇಶ್ವರ್ ಮೇಕಪ್ ಮ್ಯಾನ್ ಆಗಿದ್ರೆ ಎಷ್ಟು ವರ್ಷ ಸರ್?
ಅಲ್ಲೊಂದು 479 ಪಿಕ್ಚರ್ ಕೆಲಸ ಮಾಡಿದೆ.
ಓ ಮೈ ಗಾಡ್. ಹಾಂ.
ಆಮೇಲೆ 4-5 ವರ್ಷ ಸತತ ರಾತ್ರಿ ಹಗಲು ಕೆಲಸ ಮಾಡಿದ್ವಿ. ಆ ತಾಯಿ ಅನ್ನಪೂರ್ಣೇಶ್ವರಿ ತುಂಬ ಒಳ್ಳೆಯವರು. ನಾವು ಅನ್ನ ತಿಂದ ಮನೆಗೆ, ಪ್ರೀತಿ ತೋರಿಸಿದ ಮನೆಗೆ ಯಾವತ್ತೂ ಗೌರವ ಕೊಡಬೇಕು. ನನಗೊಂಥರ ಒಡ ಹುಟ್ಟಿದವ್ರ ಥರ ನಮಗೆ ಆ ಮನೆ ಇತ್ತು, ಆ ಬಾಂಡೆ. ನಾವು ಯಜಮಾನ್ರ ಮನೇಲಿ ಏನು ಕಲ್ತ್ಕೊಂಬಂದಿದ್ವಿ ಅದನ್ನು ಅವ್ರಿಗೆ ಕಲಿಸ್ಕೊಟ್ವಿ.
ಹ್ಮ್.
ಯಾರಿಗೆ? ಮಲಾಶಿಯವ್ರಿಗೆ ಕಲಿಸ್ಕೊಟ್ವಿ. ಅವ್ರು ಪ್ರತಿಯೊಂದು ಕೇಳೋರು. ಅವರು ಒಂದು ಇವತ್ತಿಗೂ ನಮ್ಮ ಅವ್ರದ್ದು ಬಾಂಡಿಂಗ್ ತುಂಬ ಚೆನ್ನಾಗಿದೆ. ಎಲ್ಲೂ ಯಜಮಾನರುಗಳ ಹತ್ರ ನಿಷ್ಠೂರ ಆಗಿಲ್ಲ, ಯಜಮಾನರ ಮನೆಗಳಲ್ಲಿ ನಿಷ್ಠೂರ ಆಗಿಲ್ಲ. ಇವತ್ತು ಫೋನ್ ಮಾಡ್ತಾರೆ, ಏನನ್ನ ಪ್ರೀತಿ ಇದ್ದರೆ ಕೇಳ್ತಾರೆ, ಬಾನ್ನಿ ಚಂದ್ರು ಮನೆಗೆ ಅಂತಾರೆ. ಇದೆಲ್ಲ ಬಾಂಧವ್ಯಗಳು ತುಂಬ ಚೆನ್ನಾಗಿದೆ. ಏನಕ್ಕಂದರೆ ನಾವು ಪಟ್ಟಿದ ಶ್ರಮ, ನಾವಾಗ ನಾವು ಕೆಲಸ ಮಾಡ್ಕೊಂಡು ಹೋಗೋ ರೀತಿ ಇದ್ದರೆ ಎಲ್ಲಿದ್ರೂ ಬದುಕ್ಬೋದು. ಸೋಂಬೇರಿತನದಲ್ಲಿ ಅಯ್ಯೋ ಏನು ಮಾಡೋಕ್ಕಾಗಲ್ಲ ಬಿಡಿ ಸರ್, ಏನೂ ಮಾಡೋಕ್ಕಾಗಲ್ಲ ಅಂದರೆ ಮಾಡಲೇಬೋದು, ಸಾಧನೆ ತೋರಿಸ್ಲೇಬೋದು. ತಾಳ್ಮೆ ಇರಬೇಕು. ನಿಮ್ಗೆ ನಾನು ತಾಳ್ಮೆ ಇದ್ದಿದ್ದಕ್ಕೆ 33 ವರ್ಷ ಆಯಿತು ಈ ಹೋಟ್ಲ್ ಇಂಡಸ್ಟ್ರಿಗೆ ಬಂದು. ಈಗ ಒಂದು ವರ್ಷದಲ್ಲಿ ಬೆಳ್ಳುಳ್ಳಿ ಕಬಾಬ್ ಐಕಾಯಿತು, ರಸ ಆಯಿತು. ಆಮೇಲೆ ಎಲ್ಲ ವಾಹಿನಿಗಳವರೆಗೂ ನಾನು ತುಂಬ ಉತ್ಪೂರ್ವಕ ವಂದನೆಗಳು ಹೇಳ್ತೀನಿ. ಒಂದು ಸಣ್ಣ ವ್ಯಕ್ತಿನ ಅಷ್ಟು ಪ್ರಪಂಚಕ್ಕೆ ತೋರ್ಸಂಗೆ ಎಲ್ಲ ವಾಹಿನಿಗಳಲ್ಲೂ ತೋರಿಸಿದ್ರು. ಪ್ರತಿಯೊಂದು ಯೂಟ್ಯೂಬ್ ಆಗಲಿ, ಇದಾಗಲಿ, ಅದು
ಮೈನ್ ಸ್ಟ್ರೀಮ್ ಮೀಡಿಯಾ ಆಗಲಿ.
ಮೀಡಿಯಾ ಆಗಲಿ, ಪ್ರತಿಯೊಬ್ಬರು ನನಗೆ ಉತ್ತೇಜನ ಕೊಟ್ಟರು. ನಾನು ಇದನ್ನು ತಿರಸ್ಕಾರ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ನಮ್ಮ ಒಂದು ಉದ್ಯೋಗ ತುಂಬ ಚೆನ್ನಾಗೇ ನಡೀತಾ ಇತ್ತು. ನಮ್ಗೆ ಏನಕ್ಕೆ ಸರ್ ಬೇಕು, ನಮ್ಮದು ಚಿಕ್ಕ ಹೋಟ್ಲಿತ್ತು ಶಿವನಮ್ ಸುವರ್ಣ ಚಾನಲ್ ಪಕ್ಕದಲ್ಲೇ ಎದುರುಗಡೆ BTV, ಆವಾಗ ETV ಇಲ್ಲೇ ಇತ್ತು. ಸೊ ಇದೆಲ್ಲ ನಮ್ಮದೊಂದು ಚಿತ್ರರಂಗ, ನಮ್ಮ ಹಿಂದೆಗಡೆ ಫಿಲಮ್ ಚೇಂಬರ್ ಇತ್ತು. ಈ ಥರ ಎಲ್ಲ ಇದ್ದಾಗ ನಮ್ಮ ಬಾಂಡಿಂಗ್ ತುಂಬ ಚೆನ್ನಾಗಿ ಬೆಳೀತು, ತುಂಬ ಚೆನ್ನಾಗಿ ವ್ಯಾಪಾರ. ಚಿಕ್ಕ ಸಂಸ್ಥೆ ಅಲ್ವಾ, ನಾವೇನು ಮಾಡೋಕ್ಕಾಗ್ತಾ ಇರಲಿಲ್ಲ. ಜನ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ, ದೊಡ್ಡ ಹೋಟ್ಲು, ಜನ ದೊಡ್ಡದಾಗಿ ಬರ್ತಾರೆ ಅಂತ ಆ ಒಂದು ಎಕ್ಸ್ಪೆಕ್ಟೇಷನ್ ಇರ್ತಾರೆ. ನಂದಿದ್ದು ಚಿಕ್ಕ ಹೋಟ್ಲು, ಯೂಟ್ಯೂಬಲ್ಲಿ ನಾವೆಲ್ಲ ಮಾಡೋಕ್ಕೆ ಹೋಗಿ, ಆಮೇಲೆ ನಾನು ಯಾವುದು ogranne dabbi, murali miltry hotel, ಆಮೇಲೆ ಕಲ್ಲರ್ಸಲ್ಲಿ ಸವಿ ರುಚಿಲಿ ನಾನು ಎರಡು ಇದರಲ್ಲಿ ಇದು ಮೂರನೇದು, ಎರಡರಲ್ಲೂ ನಾನು ಸಣ್ಣ ಸಣ್ಣ ಅಡುಗೆ ಮಾಡಿಕೊಂಡು ಒಂದೋ ಎರಡೋ ಮಾಡ್ಕೊಂಡು ಹೋಗ್ತಾಯಿದ್ದೆ. ಇವತ್ತು ಆ ಚಾನಲಲ್ಲೇ ನಾನೊಂದು ಬ್ರ್ಯಾಂಡ್ ಅಂಬಾಸಿಡರ್ ಆದೆ.
ಹೌದು.
ಅದೆಲ್ಲ ನಮಗೆ ಒಂದು ಹೆಮ್ಮೆಯ ವಿಷಯ. ಸಣ್ಣ ಮನುಷ್ಯನ ದೊಡ್ಡ ಮಟ್ಟಕ್ಕೆ ಕರ್ಕೊಂಡೋಗಿ ಅದು ಬೇಡ ಅಂತ ತಿರಸ್ಕಾರ ಮಾಡ್ತಿದ್ದವ್ರನ್ನ ಇವತ್ತು ದೇವರು ಇದ್ದಾನೆ ಅನ್ನೋದಕ್ಕೆ ನಾವೇನು ಮಾಡ್ತೀವಿ ಅದು ನಮ್ಮನ್ನು ಮುಂದೆ ತರುತ್ತೆ ಅನ್ನೋದಕ್ಕೆ ನನ್ನ ಉದಾಹರಣೆನೇ ಕಾರಣ. ಪ್ರತಿಯೊಬ್ಬರು ಅದನ್ನು ಫಾಲೋ ಮಾಡಿದ್ರೆ 100% ಚೆನ್ನಾಗಿರ್ತಾರೆ. ಇವತ್ತೇ ಸಾಹುಕಾರರಾಗಬೇಕು ಅಂದರೆ ಆಗಲ್ಲ, ಇವತ್ತೇ ಪ್ರೀತಿ ತೋರಿಸ್ತೀವಿ ಅಂದರೆ ಆಗಲ್ಲ. ಶ್ರಮ ಪಟ್ಟರೆ ನಾಳೆ ಪ್ರತಿಫಲ ಇದ್ದೇ ಇರುತ್ತೆ. ನಾನು ಮಾಡೋ ಅಡುಗೆ, ನಾನು ಮಾಡೋ ಸ್ಟೈಲು, ನಾನು ಮಾತಾಡೋ ಮಾತು ಜನಕ್ಕೆ ಇಷ್ಟ ಆಗಿದೆ. ಪ್ರತಿಯೊಬ್ಬರು ಮಾತಾಡಿ. ಇವತ್ತು ನೆನ್ನೆ ನ್ಯೂಜಿಲ್ಯಾಂಡಿಂದ ಒಬ್ಬರು ಬಂದರು ರಾತ್ರಿ, ಸರ್ ನಾನು ರಾಜರಾಜೇಶ್ವರಿ ನಗರದಿಂದ ಬಂದೆ, ನಾನು ಮೊನ್ನೆ ತಾನೇ ಬಂದೆ, ನಿಮ್ಮದೆಲ್ಲ ನೋಡಿ ನಾನು ಊರಲ್ಲೆಲ್ಲ ಅಡುಗೆ ಮಾಡಿದೆ, ಚಿಲ್ಲಿ ಚಿಕನ್ ಅಂತ ಎಕ್ಸ್ಟ್ರಾರ್ಡಿನರಿಯಾಗಿ ಬಂತು ಅಂದರು. ಆ ಥರ ಭಾವನೆಗಳು ಬೆಳೀತಿರುವಾಗ ನಮಗೊಂದು ಖುಷಿ ಆಗುತ್ತೆ. ಖುಷಿ ಆದಾಗ ಮಾತಾಡಬೇಕು, ಅವ್ರ ಜೊತೆ ತುಂಬ ಚೆನ್ನಾಗಿ ಸ್ಪಂದಿಸಬೇಕು. ಅದೆಲ್ಲ ಮಾಡಿದ್ರೇ ಒಂದು ಮನುಷ್ಯನಿಗೆ ಬಂತು ಬೆಲೆ ಅಂದಿದ್ದ ತಕ್ಷಣ ದುರಹಂಕಾರ ಪಡೋದು, ಬಂತು ಅಂದಿದ್ದ ತಕ್ಷಣ ಏನೇನೋ ಆಗೋದು. ಅದು ನನಗೆ ನಿಜವಾಗ್ಲೂ ನಾನಿರೋವರೆಗೂ ನಾನಾಗೇ ಇರ್ತೀನಿ ಬಿಟ್ಟರೆ ಬೇರೆಯವ್ರನ್ನ ನೋಡಿ ಕಾಪಿ ಹೊಡೆಯೋದು.
ಓಕೆ, ಇವಾಗ ರೆಡಿ ಆಗಿದೆ ರಸಮ್.
ಆ ರಸಮ್ ರೆಡಿ ಇದೆ ರಾಹುಲ, ಆ ಕಾಯಿ ಮಸಾಲೆ ತೆಗೆದ್ಬಿಟ್ಟಪ್ಪ.
ನಾನಂತೂ ರಾಹುಲ್ಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಯಾರು ರಾಹುಲ್ ಕರೀರಿ ಸರ್?
ನೋಡಿ ರಾಹುಲ ನೋಡಿ ಎಲ್ಲಿದ್ದಾರೆ ಇವಾಗ.
ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟೇ ನೋಡಿದ್ದೀನಿ ರಾಹುಲ್ ಅವ್ರನ್ನ.
ಅದು ಏನಾಗಿದೆ ಅದರಲ್ಲಿ ಏನು ಅಂದರೆ ನಮ್ಮದು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.